ವರ್ಷ ಮತ್ತು ವರುಣ್ ನಡುವೆ ಈ ಈಗ ಮೊನ್ನೆ ತಾನೇ ಕಂಪ್ಲೇಂಟ್ ಎಲ್ಲ ಆಗಿತ್ತು. ಮತ್ತು ವರ್ಷ ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ಹೇಳಿ ಸುದ್ದಿಗಳು ನಡೀತಿದ್ದೆಲ್ಲ ಸುಳ್ಳು ಸುದ್ದಿ ಅಂತ ವರ್ಷ ಏನೋ ಹೇಳಿದ್ರು. ಆದರೆ ಗೊತ್ತಾಗಿದ್ದೆ ಈಗ ಈ ಸ್ಕ್ರೀನ್ಶಾಟ್ಗಳೆಲ್ಲ ಈಗ ರಿವೀಲ್ ಆಗಿದೆ. ಹೌದು, ಈ ಸ್ಕ್ರೀನ್ಶಾಟಲ್ಲಿ ಹೇಳಿದ್ದಾನೆ, ನಿನ್ನ ಮೇಲೆ ಅತ್ಯಾಚಾರ ಮಾಡ್ತೀನಿ, ನಿನಗೆ ಪ್ರೆಗ್ನೆಂಟ್ ಮಾಡ್ತೀನಿ, ನೀನು ಒಬ್ಬನ ಮದುವೆ ಏನಾರು ಆದರೆ ಅವನ್ನೇ ಮರ್ಡರ್ ಮಾಡ್ತೀನಿ ಅಂತ ಹೇಳಿ ಈಗ ಸಾಕಷ್ಟು ಬೆದರಿಕೆ ಹಾಕಿರುವಂಥ ಸ್ಕ್ರೀನ್ಶಾಟ್ಗಳು ಈಗ ವೈರಲ್ ಆಗಿದೆ. ಸದ್ಯ ಈಗ ಉತ್ತರ ಕೊಡಪ್ಪ ಬೃಂದಾವನ ವರ್ಷ ಅಲ್ಲ ವರುಣ್ ಅಂತ ಹೇಳಿ ಈಗ ಅವನ ಅಭಿಮಾನಿಗಳೆಲ್ಲ ಕೇಳ್ತಿದ್ದಾರೆ, ಹಾಗೆ ನೆಟಿಗರು ಕೂಡ ಕೇಳ್ತಿದ್ದಾರೆ. ಇನ್ನು ವರ್ಷಕ್ಕೆ ಇದಕ್ಕೂ ಕೂಡ ಯಾವುದೋ ಉತ್ತರನೂ ಇನ್ನೂ ಕೂಡ ವರ್ಷನೂ ಸಹ ಕೊಟ್ಟಿಲ್ಲ. ಈ ಸ್ಕ್ರೀನ್ಶಾಟ್ ಬಗ್ಗೆ ಈಗ ಸತ್ಯ ಹೇಳಿ ಮೇಡಮ್, ಈಗ ತಾನೇ ಮೊನ್ನೆ ತಾನೇ ಕೊಟ್ಟಿದ್ದು, ನೀವು ಸಹ ಬಂದಿದ್ದು, ಬ್ಲ್ಯಾಕ್ ಮೇಲ್ ಮಾಡಿದ್ದು ಇವೆಲ್ಲ ಸುಳ್ಳು ಅಂತ ನೀವು ಹೇಳಿದ್ರಲ್ಲ, ಈ ಸತ್ಯ ಈಗ ಬಂದು ಸ್ಕ್ರೀನ್ಶಾಟ್ ರಿವೀಲ್ ಆಗಿದೆಯಲ್ಲ, ಈಗ ಹೇಳಿ ನಿಜ ಅಂತ ಕೂಡ ಈಗ ಕೇಳ್ತಿದ್ದಾರೆ. ಯಾಕೆಂದರೆ ಈ ಸ್ಕ್ರೀನ್ಶಾಟ್ಗಳನ್ನು ಇಟ್ಕೊಂಡೆ ಈಗ ಕಂಪ್ಲೇಂಟನ್ನು ಕೊಟ್ಟಿದ್ರು ಅಂತ ಹೇಳಲಾಗುತ್ತೆ. ಆದರೆ ಇವನು ಎಂಥ ಕಾಮುಕ ನನ್ನ ಮಗ ಅಂಬೋದು ಕೆಲ ಗೊತ್ತಾಗುತ್ತೆ. ನೀವು ಕೂಡ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಆಗ ನೀವೇನಂತೀರ ಈ ವರುಣ್ ಮತ್ತು ವರ್ಷ ಲವ್ ಸ್ಟೋರಿ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.